ಬಹುವಚನಂ ಪುತ್ತೂರು ದಿವಂಗತ ಜೇಲಾಚಾರ್ಯ ಜನ್ಮ ಶತಾಬ್ದಿ ಸಮಿತಿ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳು ಪುತ್ತೂರು ಸ್ವಾಮಿ ಕಲಾಮಂದಿರ ಆಶ್ರಯದಲ್ಲಿ ಶ್ರೀಮದ್ ಭಗವತ ಪ್ರವಚನ ಸಪ್ತಾಹ ಜೂನ್ ಒಂದರಿಂದ ಏಳರವರೆಗೆ ಸಂಜೆ ಆರರಿಂದ ಎಂಟರ ತನಕ ಬೈಪಾಸ್ ರಸ್ತೆಯ ದರ್ಶನ ಕಲಾಮಂದಿರದಲ್ಲಿ ನಡೆಯಲಿದೆ ಎಂದು ದಿವಂಗತ ಜಿಎಲ್ ಆಚಾರ್ಯ ಜನ್ಮಶತಾಬ್ದಿ ಸಮಿತಿಯ ಬಲರಾಮ ಆಚಾರ್ಯ ಮತ್ತು ಬಹುವಚನಂ ಸಂಸ್ಥೆಯ ಡಾಕ್ಟರ್ ಶ್ರೀಶಕುಮಾರ್ ಎಂಕೆ ಹೇಳಿದ್ದಾರೆ. ಪುತ್ತೂರಿನಲ್ಲಿ ಮೊದಲ ಬಾರಿಗೆ ಶ್ರೀ ವೇದವ್ಯಾಸ ವಿರಚಿತ ಪುರಾಣ ರಾಜ ಶ್ರೀಮದ್ ಭಾಗವತ ಪ್ರವಚನವನ್ನ ಖ್ಯಾತ ವಾಗ್ಮಿ ವೀಣಾ ಬನ್ನಂಜೆ ನಡೆಸಲಿದ್ದಾರೆ. ಸನಾತನ ಧರ್ಮದ ಅರಿವನ್ನ ನೀಡುವ ನಿಟ್ಟಿನಲ್ಲಿ ಪ್ರವಚನವನ್ನ ಏರ್ಪಡಿಸಲಾಗಿದ್ದು ಆರುನೂರಕ್ಕೂ ಅಧಿಕ ಮಂದಿ ಭಾಗವಹಿಸುವ ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಮುಂದಿನ ಪೀಳಿಗೆಗೆ ವಿಚಾರಗಳನ್ನ ಉಳಿಸಿಕೊಂಡು ಹೋಗುವ ಕಾರ್ಯ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಶ್ರೀಮದ್ ಭಾಗವತದ ಸಾರವನ್ನ ತಿಳಿಸುವ ಕಾರ್ಯ ನಡೆಯಲಿದ್ದು ಅಧ್ಯಾತ್ಮದ ಕಡೆಗೆ ಒಲವಿರುವ ಪ್ರತಿಯೊಬ್ಬರು ಪ್ರವಚನದಲ್ಲಿ ಭಾಗವಹಿಸಬಹುದಾಗಿದೆ. ಜನರ ಆಸಕ್ತಿಯನ್ನ ಗಮನಿಸಿಕೊಂಡು ಪ್ರವಚನವನ್ನ ಮುಂದಿನ ದಿನ ಮುಂದುವರಿಸುವ ನಿರ್ಧಾರ ಮಾಡಲಾಗುವುದು ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸುಬ್ರಹ್ಮಣ್ಯ ನಟೋಜ ಸ್ವಾಮಿ, ಕಲಾಮಂದಿರದ ಮಾಧವಸ್ವಾಮಿ, ಬಹುವಚನಂ ಸಂಸ್ಥೆಯ ಡಾಕ್ಟರ್ ಶ್ರೀಶಕುಮಾರ್ ಎಂಕೆ ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ತೈದು ಜೂನ್ ಒಂದರಿಂದ ಏಳರವರೆಗೆ ಶ್ರೀಮದ್ ಭಾಗವತದ ಪ್ರವಚನ ಖ್ಯಾತ ವಾಗ್ಮಿ ವೀಣಾ ಬನ್ನಂಜೆಯವರಿಂದ ಇದು ನಡೀಲಿಕ್ಕಿದೆ. ಇದರ ಸಂಯೋಜನೆಯಲ್ಲಿ ಪ್ರಮುಖ ಪಾತ್ರ ನಮ್ಮ ಶ್ರೀಶಕುಮಾರ್, ಡಾಕ್ಟರ್ ಶ್ರೀಶಕುಮಾರ್ ಅವರ ಬಹುವಚನಂ ಇದರ ಆಶ್ರಯದಲ್ಲಿ ನಾವೆಲ್ಲ ಕೈ ಜೋಡಿಸಿದ್ದೇವೆ ಒಟ್ಟಿಗೆ. ಒಂದು ಜಿ ಎಲ್ ಆಚಾರ್ಯ ಜನ್ಮ ದಿವಂಗತ ಜಿ ಎಲ್ ಆಚಾರ್ಯ ಜನ್ಮ ಶತಾಬ್ದಿ ಸಮಿತಿಯ ವತಿಯಿಂದ, ಹಾಗೆ ಅಂಬಿಕಾ ಸಮೂಹ ಸಂಸ್ಥೆಗಳು, ವಿದ್ಯಾಸಂಸ್ಥೆಗಳು, ಇವರು ಮತ್ತು ಸ್ವಾಮಿಯ ಸ್ವಾಮಿ ಮತ್ತು ದರ್ಶನ್ ಹಾಲ್ನ ಮಾಲಕರಾದ ಮಾಧವ ಸ್ವಾಮಿಯವರು, ಇವರೆಲ್ಲ ನಾವೆಲ್ಲ ಸೇರಿ ಒಂದು ಒಟ್ಟು ಒಂದು ಪುತ್ತೂರಿನಲ್ಲಿ ಒಳ್ಳೆಯ ಕಾರ್ಯಕ್ರಮ ಆಗಬೇಕು ಅಂತ ಹೇಳುವ ದೃಷ್ಟಿಯಿಂದ ಇದನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ತಿಳಿದ ಹಾಗೆ ನಮ್ಮ ಭಾರತೀಯ ಜ್ಞಾನ ಪದ್ಧತಿಯ ಒಂದು ಪ್ರಮುಖ ಭಾಗ ಇದು ಬಾ ಪುರಾಣಗಳು. ಆ ಪುರಾಣಗಳಲ್ಲಿ ಶ್ರೀಮದ್ ಭಾಗವತ ಪುರಾಣ, ಇದರದ್ದು ಒಂದು ವಾರದ ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಡೆಯಲಿಕ್ಕಿದೆ. ಇದನ್ನು ಬೆಳ್ತಂಗಡಿಯಲ್ಲಿ ಇತ್ತೀಚೆಗಷ್ಟೇ ಭಗವದ್ಗೀತೆಯನ್ನು ಮಾಡಿದರು ಅವರು, ಹಿಂದೆ ಮಾಡಿದಾರಲ್ಲ ಅವರು, ಹಿಂದೆ ಭಾಗವತ ಮಾಡಿದ್ದಾರೆ
ಭಗವದ್ಗೀತೆ ಆಯಿತು, ಹಿಂದೆ ಭಾಗವತ ಆಯಿತು, ಸಜಿಪ ನಡುವಲ್ಲಿ ಮೊನ್ನೆ ಭಾಗವತ ಪ್ರವಚನ ಆಯಿತು.
ಮಾಡಿದ್ದಾರೆ. ಹಾಗೆ ಒಟ್ಟು ಒಂದು ನಮ್ಮ ಈ ನಮ್ಮ ಭಾರತೀಯ ಮೌಲ್ಯಗಳು ಏನಿವೆ ಮತ್ತು ಇದನ್ನು ಮುಂದಿನ ತಲೆಮಾರಿನವರಿಗೂ ಇದು ಗೊತ್ತಾಗಬೇಕು, ಎಲ್ರಿಗೂ ಇದರ ಬಗ್ಗೆ ಒಂದು ಅವೇರ್ನೆಸ್ ಬರಬೇಕು ಅಂತ ಹೇಳೋ ದೃಷ್ಟಿಯಿಂದ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿಕ್ಕೆ ನಾವೆಲ್ಲ ಒಂದಾಗಿದ್ದೇವೆ.